ಸಿದ್ದೇಶ್ವರರನ್ನು, ಸ್ಥಳೀಯ ಬೋಳೆವಾಡದ ಭಗವಂತ ಆರಾಧ್ಯ ಮಹಾದೈವ ಭೋಗಲಿಂಗೇಶ್ವರರನ್ನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಬೋಳೆವಾಡ ಗ್ರಾಮದಲ್ಲಿ ನೆರವೇರಿರ್ತಕ್ಕಂಥ ಶ್ರೀ ಮಡಿವಾಳೇಶ್ವರ ಕಾಂಡ ಮಹೋತ್ಸವದ ಅಂಗವಾಗಿ ನಮ್ಮನ್ನು ಇಲ್ಲಿ ಕರೆಸಿಕೊಂಡಿರ್ತಕ್ಕಂಥ ಗೋಳೆವಾಡದ ಶಿವಶರಣ ಮಡಿವಾಳೆಲ್ಲ ಪರಿವಾರದ ಬಂಧುಗಳವರೇ ಮತ್ತು ಸಣ್ಣೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೋಳೆವಾಡದವರೇ ಆದಂಥ
ಲಿಂಗರಾಜ್ ಲಿಂಗರಾಜ್ ಹಂಗರಗಿ.
ಲಿಂಗರಾಜ್ ಹಂಗರ್ಗಿಯವರೇ, ದರ್ಗಾದ ಸಾಹೇಬರೇ, ವೇದಿಕೆಯ ಮೇಲಿರ್ತಕ್ಕಂಥ ಹಿರೇಜಂಬಗಾದ ಸಾವುಕಾರವರೇ, ಕಲಬುರಗಿ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಶ್ರೀ ಬಸವರಾಜಗೌಡ ಬಿರಾಳ ಪರಿವಾರದವರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಶಾಪುರದ ಶಿವಯ್ಯ ಶಾಸ್ತ್ರಿಗಳವರೇ, ಇನ್ನೋರ್ವ ರೇವಣಸಿದ್ಧ ಶಾಸ್ತ್ರಿಗಳವರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತ ಸದ್ಭಕ್ತ ಮಹಾದೇವೇ, ತಮ್ಮೆಲ್ಲರ ಅಂತರಾತ್ಮದ ದಿವ್ಯ ಚೈತನ್ಯಕ್ಕೆ ನಮ್ಮ ಅನಂತ ಶರಣ ಶರಣಾರ್ಥಿಗಳು. ಕಲಬುರಗಿ ಬಸ್ ಸ್ಟ್ಯಾಂಡ್ನೊಳಗೆ ಬಸ್ಸಿನ ಸಲುವಾಗಿ ಒಬ್ಬ ವ್ಯಕ್ತಿ ನಿಂತಿದ್ದ. ದಿನಾಲು ಬಸ್ ಲೇಟಾಗಿ ಬರ್ತಿತ್ತು, ಅವತ್ತು ಕರೆಕ್ಟಾಗಿ ಬಂತಂತ ಬಸ್. ಬಸ್ ಭಾಳ ಕರೆಕ್ಟಾಗಿ ಬಂತಂತ. ಅವಂದಂತ ದಿನ ನಾಲ್ಕೈದು ತಾಸು ಲೇಟ್ ಮಾಡಿ ಬರೋಂಥ ಬಸ್ಸು ಇವತ್ತು ಕರೆಕ್ಟ್ ಟೈಮಿಗೆ ಬಂತಲ್ಲ ಅಂತಂದಾಗ ಅಲ್ಲಿದ್ದರು ಹೇಳಿದ್ರಂತ, ಇದು ಇವತ್ತಿನ ಬಸ್ ಅಲ್ರಿ, ನಿನ್ನೆ ಬಸ್ಸು, ಇವತ್ತಿನ ಬಸ್ ಇನ್ನೂ ಬಂದಿಲ್ಲ, ಇದು ನಿನ್ನೆ ಬಸ್ ಇವತ್ತು ಈ ಈ ಟೈಮಿಗೆ ಬಂದದ ಅಂದ್ರೆ. ಅಂದ್ರೆ ಇದನ್ನ ಯಾಕೆ ಹೇಳ್ಬೇಕಾಗ್ತದೆ ಅಂತಂದ್ರೆ ನೋಡ್ರಿ, ಮುಂಜಾನೆ ಹತ್ತು ಗಂಟೆಗೆ ನಾವು ಬರ್ಬೇಕಾಗಿತ್ತು, ನೀವೆಲ್ಲ ದಾರಿ ಕಾಯ್ಲಾಕೈತ್ರಿ ಮುಂಜಾನೆ ಹತ್ತು ಗಂಟೆ ಅಂತ. ನಾವು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಬಂದಿರಿ ಬಂದೀವಿ ಅಂತಂದ್ರ ನಾವು ನಿಮ್ಮ ಕಣ್ಣಿಗೆ ಅದು ನಿನ್ನೆ ಬಸ್ ಕಂಡಂಗೆ ಕಂಡಿರ್ಬೇಕು ಅಂತ ಅನ್ನಿಸ್ತದೆ. ಆದ್ರೆ ನೋಡ್ರಿ, ನೀವೆಲ್ಲ ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ, ಬಹಳ ತಾಳ್ಮೆಯಿಂದ ನಾವೇನ್ ತಿಳ್ಕೊಂಡಿದ್ದೆವು, ಇದು ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಶಿವಶರಣ ಮಡಿವಾಳ ನಮ್ಮಲಿಂದ ಮೊನ್ನೆ ಶ್ರಾವಣದೊಳಗೆ ದೀಕ್ಷಾ ಅನುಗ್ರಹ ಪಡೆದುಕೊಂಡಿರ್ತಕ್ಕಂಥ ಒಬ್ಬ ಶಿಷ್ಯ ಭಕ್ತ, ಆತನ ವೈಯಕ್ತಿಕ ಕಾರ್ಯಕ್ರಮ, ಆತನ ಒಂದು ಗುಡಿ ಅಂತ ತಿಳ್ಕೊಂಡು ನಾವು ಇಲ್ಲಿಗೆ ಬಂದಾಗ ನೀವು ಊರವರೆಲ್ಲ ಗ್ರಾಮಸ್ಥರೆಲ್ಲ ಕೂಡಿ ಇದು ವೈಯಕ್ತಿಕ ಕಾರ್ಯಕ್ರಮ ಅಲ್ಲ, ನಾಲ್ವಾರು ಮುತ್ಯಾರು ಬರ್ತಾರ ಅಂತಂದ್ರೆ ಅದು ನಮ್ಮೆಲ್ಲರದು ಕಾರ್ಯಕ್ರಮ ಅಂತ ತಿಳ್ಕೊಂಡು ನೀವು ಭವ್ಯವಾಗಿ ಊರು ಮಂದಿ ಮಡಿಯಿಂದ ಕುಂಭಗಳನ್ನ ಹೊತ್ತು ಕಳಶಗಳನ್ನ ಹಿಡಿದು ಜಯಘೋಷ ಮಾಡ್ತಾ ಆ ರಥದಲ್ಲಿ ಕೂಡಿಸ್ಕೊಂಡು ನಮ್ಮನ್ನು ಸ್ವಾಗತ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ನೀವು ಈ ಈ ಬೋಳೆವಾಡದ ಗ್ರಾಮಸ್ಥರು ಎಂಥ ಭಕ್ತಿವಂತರು, ಎಂಥ ಪ್ರೀತಿ ಹೃದಯವುಳ್ಳವರು ಅಂತ ತಿಳ್ಕೊಂಡು ನಮಗೆ ಗೋಚರ ಆಗ್ತದೆ ಆಗ್ತದೆ. ಯಾಕಂದ್ರೆ ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡು ಬಸವಣ್ಣನವರು ಹೇಳಿದ ಹಾಗೆ ನೀವೆಲ್ಲ ಭಕ್ತಿಯಿಂದ ನಮ್ಮನ್ನು ಸ್ವಾಗತ ಮಾಡಿದಿರಿ ಮಾಡಿದಿರಿ. ನಾವು ನಿಮ್ಮ ಬೋಳೆವಾಡಕ್ಕೆ ಇದು ಎರಡನೇ ಸಲ ಬರ್ತಾ ಇರೋದು. ಮೊದಲು ಭೋಗಲಿಂಗೇಶ್ವರ ದೇವಸ್ಥಾನದ ಮೂರ್ತಿಯ ಒಂದು ಪ್ರತಿಷ್ಠಾಪನೆ, ಮೂರ್ತಿಯ ಒಂದು ಕೂಡಿಸ್ತಕ್ಕಂಥ ಸಂದರ್ಭದೊಳಗೆ ಅವಾಗ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಿಂತೀನಿ. ಆ ಸಂದರ್ಭದೊಳಗೆ ನಾವಿನ್ನೂ ಕಿರಿಯರಿದ್ದೇವೆ, ಅವಾಗ ಕರೆಸ್ಕೊಂಡು ನಮ್ಮ ಕಡೆಯಿಂದ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಸಿದ್ರು ನೀವು ಆ ಟೈಮಾಗ. ಅಷ್ಟು ವರ್ಷಗಳ ನಂತರ ಮತ್ತೆ ಈ ಸಲ ಮಡಿವಾಳೇಶ್ವರ ದೇವಸ್ಥಾನದ ಕಾಂಡಿಗೆ ಅವರು ಕರೆಸ್ಯಾರ ಅಂತಂದ್ರೆ ಭೋಗಲಿಂಗೇಶ್ವರನ ಗುಡಿಯ ಹಾಗೆ ಇಲ್ಲೂ ಒಂದು ಗುಡಿ ಕಟ್ಟಿ ಒಂದು ಮೂರ್ತಿ ಸ್ಥಾಪನೆ ಮಾಡಿ ಅವರು ಆ ಮಡಿವಾಳೇಶ್ವರರು ನೋಡ್ರಿ, ಮಡಿವಾಳೇಶ್ವರರು ಅಂತಂದ್ರೆ ಹನ್ನೆರಡನೇ ಶತಮಾನದೊಳಗ ಬಟ್ಟಿ ಒಗಿತಕ್ಕಂಥ ಕಾಯಕವನ್ನು ಮಾಡಿರ್ತಕ್ಕಂಥವ್ರು ಮಡಿವಾಳೇಶ್ವರರು. ಅಂತ ಮಡಿವಾಳೇಶ್ವರನ್ನು ಕಂಡೆ ಬಹುಶಃ ಚನ್ನಬಸವಣ್ಣವರು ಶರಣರು ಹೇಳಿರ್ಬೇಕು ಏನಂತಂದ್ರೆ, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು. ಮನುಷ್ಯ ಏನ್ ಮಾಡ್ಬೇಕು ಅಂತಂದ್ರೆ ಮಂಡೆ ಮಾಸಿದೊಡೆ ಮಹಾಮಜ್ಜನ, ತಲೆ ಹೊಲಸಾಯ್ತು ಅಂತಂದ್ರೆ ನಾವು ತೆಲಿಗೆ ಶಾಂಪೂನೋ ಸಿಗಿ ಕೈ ಹಾಕೊಂಡು ತಕೊಂತಾರ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವುದು. ಬಟ್ಟೆ ಹೊಲಸೋದ್ರೆ ಮಡಿವಾಳಗೆ ಹಾಕ್ಸೋದು ಹೋಗ್ತಕ್ಕಂಥ ಒಂದು ಕಾಯಕವನ್ನು ಮಾಡ್ತಾರೆ. ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವುದು, ಮನ ಮಾಸಿದೊಡೆ ನಮ್ಮ ಶರಣರ ಅನುಭವ ಮಾಡುವುದು ಅಂತಕ್ಕಂಥ ಮಾತನ್ನು ಶರಣರು ಹೇಳ್ತಾರೆ. ಅದಕ್ಕೆ ನಮ್ಮ ಈ ಶಿವಶರಣ ಅವ್ರ ಅಣ್ಣತಮ್ಮದವರು ಎಲ್ಲರೂ ಕೂಡ್ಕೊಂಡು ಬಟ್ಟಿ ಅಂತ ಬರೀ ಹೊರಗಿನ ಬಟ್ಟಿ ಒಗೆಯೋದಲ್ಲ, ಮನಸ್ಸು ಮಡಿ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಕಾಯಕ ಅಂತ ಹೇಳ್ಕೊಂಡು ಇಲ್ಲಿ ಮಡಿವಾಳೇಶ್ವರ ಗದ್ದಿಗೆ ಕಾಂಡ ಅಂತಕ್ಕಂಥದ್ದು ನೆಪ ನೋಡ್ರಿ. ವೈಯಕ್ತಿಕ ಹಿಂದಕ್ಕೆ ವಿರಾಟ್ ರಾಜ ಅಂತಕ್ಕಂಥ ಒಬ್ಬ ರಾಜ ಇದ್ದ. ವಿರಾಟ್ ರಾಜ ಅಂತಕ್ಕಂಥ ರಾಜ ಇದ್ದ. ಅವ ತನ್ನ ಮಗಳ ಮದುವೆಗೆ ಒಂದು ಲಗ್ನ ಪತ್ರಿಕೆಯನ್ನು ಹೊರಡಿಸಿದ್ದ. ಲಗ್ನ ಪತ್ರಿಕೆ ಒಂದು ಮದುವೆ ಪತ್ರ ಹೊರಡಿಸಿದ್ದಂತ. ಏನಂತ ಹೊರಡಿಸಿದ್ದ ಅಂತಂದ್ರೆ, ಮದುವೆಯ.